ನಮ್ಮ ಮಧುಗಿರಿ ಬೆಟ್ಟ, ಏಕಾಶಿಲಾ ಬೆಟ್ಟ.
ಹೇ ಫ್ಯಾಮಿಲಿ, ಈ ವ್ಲಾಗಲ್ಲಿ ನಮ್ಮ ಮಧುಗಿರಿ ಬೆಟ್ಟ ಆ್ಯಂಡ್ ನಮ್ಮ ಮನೆ ಎಲ್ಲಿದೆ, ಹಾಗೆ ಹೇಗೆಲ್ಲ ಮನೆ ಶಿಫ್ಟ್ ಮಾಡಿದ್ವಿ ಆ್ಯಂಡ್ ಕಿಚನ್ನ ಹೇಗೆ ಮೇಕ್ ಓವರ್ ಮಾಡಿದ್ವಿ ಆ್ಯಂಡ್ ನಾನು ಎಷ್ಟು ಫುಡ್ಡಿ ಆಗಿದ್ದೀನಿ ಅನ್ನೋದು ಈ ವ್ಲಾಗ್ ಆಗಿರುತ್ತೆ.
Hi, welcome back to my YouTube channel actress Harshitha. Yes, ಇವತ್ತಿನ ವ್ಲಾಗಲ್ಲಿ ನಮ್ಮಮ್ಮ ಅವರು ಮನೆ ಶಿಫ್ಟ್ ಆಗ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ ನಮ್ಮ ಮಧುಗಿರಿ ಬೆಟ್ಟ, ಏಕಾಶಿಲಾ ಬೆಟ್ಟ. ಎಸ್, ಬೆಟ್ಟದ ನಿಯರೇನೇ ಮನೆ ಸಿಕ್ಕಿದೆ ನಮಗೆ. ಮನೆ ಸುತ್ತ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಗಾಳಿ ಬೆಳಕು ತುಂಬಾ ಚೆನ್ನಾಗಿದೆ. ಎಸ್, ತೋರಿಸ್ತೀನಿ ಬನ್ನಿ.
ಒಂದೇ ಕಲ್ಲಲ್ಲಿ ಇಷ್ಟು ದೊಡ್ಡ ಬೆಟ್ಟ ಅಂಡ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಮನೆಯಿಂದ ವ್ಯೂ, ಓ ಮೈ ಗಾಡ್, ಗಾಳಿ ಅಂತೂ ಎಷ್ಟು ಚೆನ್ನಾಗಿ ಬೀಸುತ್ತೆ ಗೊತ್ತಾ. ಮೇಯ್ನು ಮನೆಗೆ ವಾಸ್ತು ಅಂದ್ರೇನೆ ಗಾಳಿ ಬೆಳಕು ಅಂತ ಹೇಳ್ತಾರೆ. ಸೊ ತುಂಬಾ ಚೆನ್ನಾಗಿದೆ ಈ ಮನೆಯಲ್ಲಿ. ಅಂಡ್ ಇದು ನಮ್ಮ ಟೆರೆಸ್ ನ ವ್ಯೂ ಆಗಿರುತ್ತೆ. ಅಂಡ್ ಈಗ ಮನೆಗೆ ಎಂಟ್ರಿ. ಎಲ್ಲ ಐಟಮ್ಸು ಅಲ್ಲಲ್ಲೇ ಇದೆ, ಇನ್ನು ಯಾವ್ದನ್ನು ಸರಿಯಾಗಿ ಜೋಡಿಸಿಲ್ಲ. ಪಾಪ ನಮ್ಮಮ್ಮನ್ಗೆ ಸೆನ್ಸಸ್ಗೆ ಹಾಕ್ಬಿಟ್ಟಿದ್ದಾರೆ, ಜಾತಿ ಸಮೀಕ್ಷೆಗೆ, ಈ ಒಂದು ಸಮ್ಮರ್ ಹಾಲಿಡೇಸ್ ಅಲ್ಲಿ. ಹಾಗಾಗಿ ಅವ್ರಿಗೆ ಮನೆಗೂ ಸರಿಯಾಗಿ ಟೈಮ್ ಕೊಡಕ್ ಆಗ್ತಿಲ್ಲ. ಅಂಡ್ ಪಾಪ ಅವರು ಬೆಳಗ್ಗೆ ಹೋದ್ರೆ ಮತ್ತೆ ಬರೋದೇ ಸಂಜೆಗೆ. ನನ್ಗೆ ಅಯ್ಯೋ ಪಾಪ ಅನ್ಸುತ್ತೆ, ಮನೆ ಮನೆಗೂ ಹೋಗ್ಬೇಕು, ಅವ್ರ ಡೀಟೇಲ್ಸ್ ಕಲೆಕ್ಟ್ ಮಾಡ್ಬೇಕು. ಯಪ್ಪ ದೇವ್ರೆ, ಎಷ್ಟು ಪೇಷನ್ಸ್ ಇರ್ಬೇಕು ಅಂದ್ರೆ. ಯಾಕೆಂದ್ರೆ ಒಬ್ರದೋ ಇಬ್ರದೋ ಆದ್ರೆ ಓಕೆ, ಒಂದ್ ಕಂಪ್ಲೀಟ್ ಏರಿಯಾನೇ ಕೊಟ್ಟಿರ್ತಾರೆ, ಅಷ್ಟು ಜನದ್ದು ಸೇಮ್ ಡೀಟೇಲ್ಸು ಸೇಮ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ನೋಡಿ ಅದನ್ನ ಮೊಬೈಲಲ್ಲೆಲ್ಲ ಅಪ್ಡೇಟ್ ಮಾಡಿ ಮಾಡಿ ಯಪ್ಪ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಅಂಡ್ ಏನನ್ನು ಜೋಡಿಸಿಲ್ಲ, ಜಸ್ಟ್ ತಂದು ತಂದು ಇಲ್ಲಿ ಇಟ್ಬಿಟ್ಟು ಒಂದು ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಅಮ್ಮ ಡ್ಯೂಟಿಗೆ ಹೊರಟ್ರು. ಯಾವ್ದನ್ನು ಜೋಡಿಸಿಲ್ಲ, ಎಲ್ಲಿಂದ ಶುರು ಮಾಡ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ಅಂಡ್ ಇದನ್ನೆಲ್ಲ ನೋಡೋಷ್ಟ್ರೊಳಗೆ ನನ್ಗೊಂದು ಸ್ಟ್ರಾಂಗ್ ಆಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಲು ಬಿಸಿ ಮಾಡಿಟ್ರೆ ಟೀ ಪುಡಿನೇ ತಂದಿಲ್ಲ. ಅಯ್ಯೋ ಕರ್ಮ. ನಮ್ಮಮ್ಮನಿಗೆ ಫೋನ್ ಮಾಡಿ, ಮಮ್ಮಿ ಟೀ ಪುಡಿ ಎಲ್ಲಿದೆ, ಟೀ ಪುಡಿ ಎಲ್ಲಿದೆ ಅಂತ ನಾನು ಕೇಳ್ತಾ ಇದ್ದೀನಿ. ನಮ್ಮಮ್ಮ ಅಲ್ಲೇ ಎಲ್ಲೋ ಯಾವ್ದೋ ಬಾಕ್ಸಲ್ಲಿ ಇರುತ್ತೆ ನೋಡು ಅಂತಂದ್ರೆ ಎಷ್ಟು ಹುಡ್ಕಿದ್ರು ಸಿಗ್ಲಿಲ್ಲ. ಆ್ಯಂಡ್ ಇವಾಗಂತೂ ನಾನು ಫ್ರೀ ಇರೋದ್ರಿಂದ 15 ಡೇಸ್ ಮಧುಗಿರಿಯಲ್ಲಿ, 15 ಡೇಸ್ ಬೆಂಗಳೂರಲ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ. Because ನಾನು checkup ಮಾಡಿಸ್ತಾ ಇರೋದು ಬ್ಯಾಂಗ್ಳೂರಲ್ಲೇ, ನಾವಿರೋದು ಬ್ಯಾಡ್ರಳ್ಳಿಯಲ್ಲಿ. ಅಲ್ಲಿ ಅನುಪಮ ಹಾಸ್ಪಿಟಲ್ ಅಂತ ಇದೆ, ಅಲ್ಲೇ ತೋರಿಸ್ತಾ ಇರೋದ್ರಿಂದ checkup ಟೈಮಲ್ಲಿ ಅಲ್ಲೇ ಹೋಗಿ ಅಲ್ಲೊಂದು ಸ್ವಲ್ಪ ದಿನ ಇರ್ತೀನಿ. ಆ್ಯಂಡ್ checkup ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಧುಗಿರಿಗೆ ಬರ್ತೀನಿ. ಹಾಗೆ ಇದು ಬೆಡ್ರೂಮು, ಸಿಂಗಲ್ BHK. ನಿಮ್ಗೆ ಆಲ್ರೆಡಿ ಸ್ಟಾರ್ಟಿಂಗ್ ವಿಡಿಯೋ ನೋಡಬೇಕಾದ್ರೆ ನಿಮ್ಗೆ ಗೊತ್ತಿರುತ್ತೆ, 1 BHK ಇದು. ಇಷ್ಟು ಸ್ಪೇಸ್ ಇದೆ ರೂಮಲ್ಲಿ. ಆ್ಯಂಡ್ ಮೇಲ್ಗಡೆ ಸಜ್ಜೆ ಕೊಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ಕಂಪ್ಲೀಟ್ ಕಬೋರ್ಡ್ ಇರುವಂತಹ ಮನೆನೇ ಹುಡುಕ್ತಿದ್ವಿ, ಬಟ್ ಎಷ್ಟು ಮನೆ ನೋಡಿದ್ರು ಯಾವುದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೆ ಇರಲಿಲ್ಲ. ಫ್ರೀ ಇದ್ದಾಗಲೇ ತಮ್ಮನ ಬಟ್ಟೆ ಎಲ್ಲ ಜೋಡಿಸ್ಬಿಟ್ಟೆ. ಇದಿಷ್ಟು ರೆಗ್ಯುಲರ್ ಬಟ್ಟೆಗಳು. ಇನ್ನೂ ರಾಶಿ ರಾಶಿ ಇದೆ ಅವನ ಬಟ್ಟೆಗಳು, ಇನ್ನೂ ಎಲ್ಲ ಹಳೆ ಮನೆಯಲ್ಲೇ ಇದೆ. ಸದ್ಯಕ್ಕೆ ಇಷ್ಟು ಬಟ್ಟೆ ತಂದಿದ್ದಾನೆ ಡೈಲಿ ಯೂಸ್ಗೆ ಅಂತ. ಅಂಡ್ ಈ ಬಟ್ಟೆಗಳೆಲ್ಲ ಬೇಡವಂತೆ ಅವನಿಗೆ. ರೀಸನ್ ಏನು ಅಂದ್ರೆ, ಸ್ವಲ್ಪ ಕಲರ್ ಫೇಡ್ ಔಟ್ ಆಗಿದೆ, ಸೊ ಬೇಡ ನನಗೆ ಅಂತ. ಸಿಕ್ಕಾಪಟ್ಟೆ ಕ್ರೇಜ್ ಅವನಿಗೆ ಬಟ್ಟೆ ಅಂದ್ರೆ. ಬಟ್ಟೆಗೆನೆ ಅದೆಷ್ಟು ಲಕ್ಷ ಇಡ್ತಾನೋ ವರ್ಷಕ್ಕೆ.
ಇವಾಗ ಸಂಜೆ 6 ಗಂಟೆ ಆಗಿದೆ. ಇವಾಗ ನಮ್ಮಮ್ಮ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ಇದನ್ನೆಲ್ಲ ಈಗ ನಾವು ಜೋಡಿಸ್ಕೋಬೇಕು. ಇನ್ನೊಂದಷ್ಟು ಐಟಮ್ ಬರಬೇಕು, ಒಂದಷ್ಟು ಸ್ಟ್ಯಾಂಡ್ಗಳು, ಆಮೇಲೆ ಈ ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ ಜೋಡಿಸ್ಕೊಳ್ಳೋ ಒಂದಷ್ಟು ಸ್ಟ್ಯಾಂಡ್ಗಳೆಲ್ಲ ಬರಬೇಕು. ಅದೆಲ್ಲ ಮಂಚ ಸೋಫಾ ಹಾಕೊಂಬರೋವಾಗ ತಮ್ಮ ತೊಗೊಂಬರ್ತಾನೆ. ಅಲ್ಲಿವರೆಗೂ ಇಲ್ಲೆಲ್ಲ ಏನೇನು ಜೋಡಿಸ್ಕೋಬೋದು ಅದನ್ನ ಅಷ್ಟು ನಾವೀಗ ಜೋಡಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಇದ್ರ ಮೇಲೆಲ್ಲ ಸ್ಟೀಲ್ ಗ್ಲಾಸ್ ಇಡ್ತೀನಿ ಮಮ್ಮಿ, ನೀಟಾಗಿ ಈಸಿಯಾಗಿ ಕೈಗೆ ಸಿಗುತ್ತೆ ನೀರು ಕುಡಿಯೋಕ್ಕೆ.
ಓಕೆ.
ಅಲ್ಲೆಲ್ಲ ಏನೇನು ಜೋಡ್ಸೋದು ತಲೆ ಕೆಟ್ಟೋಗ್ತಾ ಇದೆ ನಂಗೆ. ಯಾವುದನ್ನ ಎಲ್ಲಿ ಜೋಡಿಸ್ಬೇಕಂತ ತಲೆ ಕೆಟ್ಟೋಗ್ತೈತೆ.
ಗ್ಲಾಸ್ ಐಟಮ್ಸ್ನೆಲ್ಲ ಈ ರೀತಿ ಜೋಡಿಸ್ದೆ. ಅಂಡ್ ಆ ಗಾಜಿನ ಲೋಟಗಳು ಮತ್ತೆ ಈ ಪಿಂಗಾಣಿ ಲೋಟಗಳನ್ನೆಲ್ಲ ನಾನು 8ನೇ ಕ್ಲಾಸಲ್ಲಿ ಇದ್ದಾಗ ನಮ್ಮಮ್ಮ ತಗೊಂಡಿರೋದು. ಈ ಉರ್ಸ್ ಅಂತ ಎಲ್ಲ ಊರ್ ಕಡೆ ಮಾಡ್ತಾರಲ್ಲ ಅದ್ರಲ್ಲಿ. ಅಂಡ್ ಎಲ್ಲಾನು ಜೋಡ್ಸ್ ಮುಗ್ಸೋ ಅಷ್ಟ್ರೊಳಗೆ ತಮ್ಮ ಚಿಕನ್ ತಂದ. ನಾನೇ ಮೊಟ್ಟೆ ಕೋಳಿ ತಿನ್ಬೇಕು ಅನಿಸ್ತಾ ಇದೆ, ತಗೊಂಡ್ ಬಾ ಅಂತ ಅಂದೆ.
ಯಾವುದು ಪುದೀನಾನ? ತುಪ್ಪ ತುಪ್ಪ ಮೇಲೆ.
ಇನ್ನು ಇಲ್ಲಿ ಮಮ್ಮಿ ಮನು ತಂದಿರೋದನ್ನೆಲ್ಲ ಚಿಕನ್ಗೆ ರೆಡಿ ಮಾಡ್ಕೋತಾ ಇದ್ರು. ನಮ್ಮಮ್ಮ ಪ್ರತಿ ಸಲನೂ ತರಕಾರಿ ಬಿಡಿಸ್ಕೊಳ್ಳೋವಾಗ್ಲಿ ಅಥವಾ ಕಟ್ ಮಾಡ್ಕೊಳ್ಳೋವಾಗ್ಲಿ ಕೆಳಗಡೆ ಈ ತರ ಒಂದು ಪೇಪರ್ ಹಾಕೊಂಡ್ಬಿಡ್ತಾರೆ. ಯಾಕಂದ್ರೆ ಪ್ರತಿ ಸಲ ನೆಲದ ಮೇಲೆ ಗಲೀಜ್ ಬಿದ್ದಾಗ ನೆಲನ ಕ್ಲೀನ್ ಮಾಡ್ತಾ ಇರಬೇಕು. ಬಟ್ ಈ ರೀತಿ ಮಾಡೋದು ಒಳ್ಳೆ ಟಿಪ್ಸ್ ಅಂಡ್ ನಾನು ಕೂಡ ಫಾಲೋ ಮಾಡ್ತಾ ಇದ್ದೀನಿ ಇದನ್ನ. ಏನಕ್ಕೆ ಮೊಟ್ಟೆ ಕೋಳಿ ತಿನ್ಬೇಕು ಅನ್ನಿಸ್ತು ಅಂದ್ರೆ, ನಮ್ಮ ಆಂಟಿ ಒಬ್ರಿದ್ದಾರೆ ನರ್ಸು, ಅವ್ರು ಹೇಳಿದ್ರು ಬಾಯ್ಲರ್ ತಿನ್ನಕ್ ಹೋಗ್ಬೇಡ, ಮೊಟ್ಟೆ ಕೋಳಿ ಆ ಥರ ಏನಾದರೂ ತಿನ್ನು ಅಂತ. ಆ್ಯಂಡ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ್ಲಿಂದ ಚಿಕನ್ನೇ ತಿಂದಿರ್ಲಿಲ್ಲ. ಹೀಟು ತಿನ್ಬೇಡ ತಿನ್ಬೇಡ ಅಂತ ಎಲ್ಲರೂ ಹೇಳ್ತಾ ಇದ್ರು, ಹಾಗಾಗಿ ನಾನು ತಿಂದಿರ್ಲಿಲ್ಲ. ಬಟ್ ಈಗ 6 ಮಂತ್ಸಿಗೆ ರನ್ನಿಂಗ್ ಇರೋದ್ರಿಂದ ಎಷ್ಟು ಕ್ರೇವಿಂಗ್ ಆಗ್ತಿತ್ತು ಅಂದ್ರೆ ತಿನ್ಬೇಕು ತಿನ್ಬೇಕು ಅಂತ. ಪಾಪ ನಮ್ಮ ಮನುಗ್ ಇಷ್ಟ ಇಲ್ಲ ಮೊಟ್ಟೆ ಕೋಳಿ, ಬಟ್ ನನಗೋಸ್ಕರ ತಗೊಂಬಂದ, ನಾನು ಕೇಳ್ದೆ ಅಂತ ಹೇಳ್ಬಿಟ್ಟು.
ಏನಪ್ಪ ಸಾವ್ಕಾರ ಇಲ್ರಿ? ಹ್ಞೂ, ಆಯ್ತು. ವಿಡಿಯೋ ಮಾಡ್ತೀನಿ.
ಸದ್ಯಕ್ಕೆ ಮನೆಗೆ ಬೇಕಾದಂಥ ಎಲ್ಲ ಐಟಮ್ಸ್ನು ಮನು ಮತ್ತು ಅವನ ಫ್ರೆಂಡ್ಸ್ಗಳು ಸೇರ್ಕೊಂಡೆಲ್ಲ ಶಿಫ್ಟ್ ಮಾಡಿಕೊಟ್ರು. ಊಟ ಮಾಡಿ ಅಂತ ಹೇಳಿದ್ವಿ, ಇಲ್ಲ ಆಂಟಿ ಆಚೆ ಹೋಗ್ತೀವಿ ಅಂತ ಅಂದ್ರು. ಸೊ ಮನು ಅವ್ರನ್ನೆಲ್ಲ ಕರ್ಕೊಂಡು ಆಚೆ ಊಟಕ್ಕೆ ಹೋದ. ಅಷ್ಟರೊಳಗೆ ಚಿಕನ್ ಸಾಂಬಾರ್ ರೆಡಿ ಆಗಿತ್ತು. ಬಾಯಲ್ಲಿ ಹಂಗೆ ನೀರು ಬರ್ತಾ ಇತ್ತು ಚಿಕನ್ ನೋಡ್ತಾ ಇದ್ರೆ. ಆ್ಯಂಡ್ ಏನೋ ಒಂಥರ ಸಮಾಧಾನ ತಿಂದ ಕೂಡಲೇ. ಯಾಕೆಂದ್ರೆ ಏನಿಲ್ಲ ಅಂದ್ರೂ ಒಂದು 4-5 ತಿಂಗಳು ತಿಂದೇ ಇರಲಿಲ್ಲ ಚಿಕನ್ನ. ಆ್ಯಂಡ್ ಮೊಟ್ಟೆ ಕೋಳಿ ಅಂದರೆ ನಿಮಗೆ ಗೊತ್ತಿರುತ್ತೆ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಅಮ್ಮನಿಗೂ ಇಷ್ಟ ಇಲ್ಲ, ಮನುಗೂ ಇಷ್ಟ ಇಲ್ಲ. ಏನು ಇದರಲ್ಲಿ ಪೀಸೇ ಇರಲ್ಲ, ಬರೀ ಮೂಳೆ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಅದು ಕೊಡೋ ಟೇಸ್ಟ್ ಇದೆಯಲ್ಲ, ಅಬ್ಬಾ, ಎಷ್ಟೋ ಸಮಾಧಾನ ಆಗೋಯ್ತು ತಿಂದ ಮೇಲೆ. ಬಟ್ ತುಂಬ ತಿನ್ನಕ್ಕೆ ಹೋಗಿಲ್ಲ. ಆಮೇಲೆ ಮತ್ತೆ ಹೀಟಾಗಿ ಈ ಟೈಮಲ್ಲಿ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತ. ಅದಾದಮೇಲೆ ಮಮ್ಮಿ ನಿಂಬೆಹಣ್ಣು ಕೊಟ್ಟರು. ಈ ಟೈಮಲ್ಲಿ ನಿಂಬೆಹಣ್ಣೆಲ್ಲ ಪ್ರತಿಯೊಂದು ಊಟದಲ್ಲೂ ಬಳಸ್ಕೋಬೇಕು ಅಂತ ಹೇಳಿದ್ರು. ಸಕ್ಕತ್ತಾಗಿತ್ತು, ಸಖತ್ತಾಗಿ ಬ್ಯಾಟಿಂಗ್ ಮಾಡಿದೆ.
ಹಾಯ್, ಸಾರಿ, ನಿನ್ನೆ ನೈಟು ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. Because ಮಂಚ ಸೋಫಾ ಎಲ್ಲನೂ ಶಿಫ್ಟ್ ಮಾಡ್ತಾಯಿದ್ರು. ಆಮೇಲೆ ನನಗೂ 2 ಡೇಸಿಂದ ಮನೆ ಶಿಫ್ಟಿಂಗಿಗೆ ಅಂತಲೇ ಟೈಮ್ ಕೊಟ್ಟು ಫುಲ್ಲು ಟಯರ್ಡ್ ಆಗಿ ಸಿಕ್ಕಾಪಟ್ಟೆ ತಲೆನೋವು ಬಂದು ಎಷ್ಟು ಅಮೃತಾಂಜನ ಹಾಕಿದ್ರೂ ತಲೆನೋವು ಹೋಗಲಿಲ್ಲ. ಅದಕ್ಕೆ ನಮ್ಮಮ್ಮ ರೆಸ್ಟ್ ಮಾಡಿ ಇವಾಗ ನಾಳೆ ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂದರು. ಸೊ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎದ್ದು ಒಂದು ಹಲ್ಲುಜ್ಜಿ ಫೇಸ್ ವಾಶ್ ಮಾಡಿ ಬಿಸಿನೀರು ಕುಡಿದು ನನ್ನ ಮಾರ್ನಿಂಗ್ ರೂಟೀನ್ ಏನಿತ್ತು ಅದು ಮುಗಿಸಿ ಮತ್ತೆ ಕಿಚನ್ ಕ್ಲೀನಿಂಗಿಗೆ ಹೋಗ್ತೀವಿ, ಮೇಕ್ ಓವರ್ಗೆ ಹೋಗ್ತೀವಿ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ತಿಂಡಿ ತಿನ್ನೋಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇರೋ ಕೆಲಸಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೆ. ಆ್ಯಂಡ್ ಈ ಸೋಫಾ ಕೂಡ ತುಂಬಾನೇ ಹಳೇದು. ಆಲ್ಮೋಸ್ಟ್ ನಮ್ಮ ಮನೇಲಿರೋ ಒಂದಷ್ಟು ಐಟಮ್ಸ್ಗಳು ನಾವೆಲ್ಲ ಹೈಸ್ಕೂಲ್ ಓದ್ಬೇಕಾದ್ರೆ ತಗೊಂಡಿರೋದೆ. ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಈ ಸೋಫಾದು. ಈ ಸೋಫಾ ಮಾಡಿಕೊಟ್ಟೋರು ಈಗ ಬದುಕಿಲ್ಲ, ಅವ್ರಿಗೆ ಆಕ್ಸಿಡೆಂಟ್ ಆಗಿ ಎಕ್ಸ್ಪೈರ್ ಆದ್ರು ಅವರು. ಇದ್ರವರೆಗೂ ನನ್ಗೆ ಅವ್ರ ರಿಯಲ್ ನೇಮೇ ಗೊತ್ತಿಲ್ಲ. ಯಾವಾಗ ನಾವು ಅವ್ರ ಮನೆಗೆ ಹೋದ್ರು ಶೆಟ್ರಂಕಲ್ಲು ಶೆಟ್ರಂಕಲ್ಲು ಅಂತಾನೆ ಕರಿತಾ ಇದ್ವಿ. ನಮ್ಮನೇಲಿರೋ ಆಲ್ಮೋಸ್ಟ್ ವುಡ್ ಐಟಮ್ ಎಲ್ಲ ಆ ಅಂಕಲೇ ಮಾಡ್ಕೊಟ್ಟಿರೋದು. ಇನ್ನು ಇಲ್ಲಿ ಅಡ್ಗೆ ಮನೆ ಐಟಮ್ಸ್ ಎಲ್ಲ ಜೋಡಿಸ್ತಾ ಜೋಡಿಸ್ತಾ ಹಾಗೆ ಪೋಸ್ಗಳು ಕೊಡ್ತಾ ಇದ್ದೆ. ಇದನ್ನೇ ತಮ್ನೈಲ್ಗೆಲ್ಲ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಏನೇನ್ ಮನ್ಸಿಗೆ ಬರುತ್ತೆ ಎಲ್ಲಾ ರೀತಿ ಪೋಸ್ಗಳು ಕೊಡ್ತಾ ಇದ್ದೆ. ಅಂಡ್ ಒಂದಷ್ಟು ಪುಟ್ ಪುಟ್ಟು ಬಾಕ್ಸ್ಗಳಿಗೆ ಯಾವ್ದಾವ್ದನ್ನ ಹಾಕೋದು, ಯಾವ್ದಾವ್ದನ್ನ ಬಿಡೋದು. ಒಂದು ಇಲ್ಲಿಗೆ ತಗೊಂಬಂದಿರೋ ಎಷ್ಟೋ ಐಟಮ್ಸ್ಗಳು ಬೇಡವಾಗಿತ್ತು, ಇರ್ಲಿ ಏನಾದ್ರೂ ಬೇಕಾಗ್ಬೋದು ಅನ್ಕೊಂಡು ಪ್ಯಾಕ್ ಮಾಡಿದ್ವಿ. ಬಟ್ ಇಲ್ಲೂ ಒಂದಷ್ಟು ಐಟಮ್ಸ್ ಬೇಡ ಅಂತ ಹೇಳಿ ಮೂಟೆ ಕಟ್ಬಿಟ್ವಿ. ಇಷ್ಟಕ್ಕೆ ಎಲ್ಲ ಮುಗೀತು ಅನ್ಕೊಂಡ್ರೆ ಇನ್ನೂ ಬ್ಯಾಲೆನ್ಸ್ ಇತ್ತು. ದಿನಸಿ ಐಟಮ್ಗಳು ಬಾಕ್ಸ್ಗಳೆಲ್ಲ ಜೋಡಿಸ್ಬೇಕಿತ್ತು. ಒಂದಷ್ಟು ಪುಟ್ ಪುಟ್ಟು ಪಾತ್ರೆಗಳನ್ನೆಲ್ಲ ಮತ್ತೆ ತೊಳೆದು ಅದನ್ನೆಲ್ಲ ಒಣಗಿಸ್ಬೇಕಿತ್ತು. ಏನೋ ಒಂದು ಮಾಡ್ದೆ, ಮುಗಿಸ್ದೆ. ಫೈನಲಿ ಸದ್ಯಕ್ಕೆ ಈ ರೀತಿ ಒಂದು ಲುಕ್ ಕೊಟ್ಟೆ. ಅಂಡ್ ಅಲ್ಲಿ ಕಾಣಿಸ್ತಿದ್ಯಲ್ಲ ಮಿಕ್ಸಿ, ಅದು 25 ವರ್ಷದ ಹಳೇದು. ನಮ್ಮಮ್ಮ ಮದ್ವೆ ಆಗಿ ಒಂದಷ್ಟು ವರ್ಷ ಆದ್ಮೇಲೆ ತಗೊಂಡಿರುವಂತದ್ದು. ಅಂಡ್ ಕೆಳಗಡೆ ಸ್ಟೆಪ್ ಅಲ್ಲೆಲ್ಲ ದಿನಸಿ ಐಟಮ್ಗಳು ಎಮರ್ಜೆನ್ಸಿಗೆ ಏನೇನ್ ಬೇಕಾಗತ್ತೆ ರೆಗ್ಯುಲರ್ ಆಗಿ ಅದನ್ನ ಇಟ್ಟಿದೆ. ಇನ್ನು ಕೆಳಗಡೆ ಎಲ್ಲ ಪಾತ್ರೆ ತೊಳೆದ್ಬಿಟ್ಟು ಸ್ವಲ್ಪ ಅದನ್ನೆಲ್ಲ ಒಣಗಕ್ಕಂತ ಇಟ್ಟಿದ್ದೆ. ಇನ್ನು ಮಮ್ಮಿನೂ ಹೇಳ್ತಾ ಇದ್ರು, ಓಕೆ ಇಷ್ಟ ಆಯ್ತಲ್ಲ ಸಾಕು ಬಿಡು, ಬಾಕಿದ್ದನ್ನೆಲ್ಲ ನಾನು ಜೋಡಿಸ್ಕೋತೀನಿ ಅಂತ. ಅಂಡ್ ಫೈನಲಿ ಇಷ್ಟ ಆಯ್ತು ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.